ಅಂದು ಕೃಷಿಗೆ ಕಾರ್ಮಿಕರ ಕೊರತೆ ಎದುರಾದ ಸಂದರ್ಭದಲ್ಲಿ ಕೃಷಿಕರ ಉಪಯೋಗಕ್ಕಾಗಿ ಏನಾದರೂ ಮಾಡಬೇಕು ಎನ್ನುವ ಛಲವೇ ಆ ವ್ಯಕ್ತಿಯ ಮುಂದಿತ್ತು. ಆ ಛಲವೇ ಇಂದು ಆ ವ್ಯಕ್ತಿಯನ್ನ ಯಶಸ್ಸಿನ ತುತ್ತ ತುದಿಯನ್ನ ಏರುವಂತೆ ಮಾಡಿದೆ. ಹೌದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅಂಧ ವ್ಯಕ್ತಿಯೊಬ್ಬರು ಯಶಸ್ಸಿನ ಏಣಿಯನ್ನ ಏರಿದಂತಹ ಯಶೋಗಾಥೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕುಗ್ರಾಮವಾದ ಕೊಯ್ಲಾ ನಿವಾಸಿ ಕೇಶವ ಅಮೈ. ಇಂದು ಈ ವ್ಯಕ್ತಿ ಹುಟ್ಟು ಹಾಕಿದಂತಹ ಸಂಸ್ಥೆಯ ಕೃಷಿ ಉಪಕರಣಗಳು ದೇಶದೆಲ್ಲೆಡೆ ಇರುವಂತಹ ಕೃಷಿ ತೋಟಗಳಲ್ಲಿ ಬಳಕೆಯಾಗ್ತಿದೆ. ಎಸ್ಆರ್ಕೆ ಲ್ಯಾಡರ್ಸ್ ಎನ್ನುವ ಸಂಸ್ಥೆಯ ಹೆಸರಿನಲ್ಲಿ ಕೃಷಿ ತೋಟಗಳಿಗೆ ಬೇಕಾದ ಎಲ್ಲಾ ತರಹದ ಉಪಕರಣಗಳನ್ನ ತಯಾರಿಸುತ್ತಿರುವಂತಹ ಸಂಸ್ಥೆಯ ಮಾಲಕರು ಮಾತ್ರ ಓರ್ವ ಅಂಧ ವ್ಯಕ್ತಿ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕೃಷಿ ತೋಟಗಳಲ್ಲಿ ಕೃಷಿಕರು ಅನುಭವಿಸುತ್ತಿದ್ದ ಕಾರ್ಮಿಕರ ಕೊರತೆಯ ಬಗ್ಗೆ ಕೇಶವ ಅವರಲ್ಲಿ ಹಿರಿಯರೊಬ್ಬರು ಚರ್ಚೆ ನಡೆಸಿದ್ರು. ಕಾರ್ಮಿಕರ ಅನಿವಾರ್ಯತೆ ಇಲ್ಲದ ಕೃಷಿಕನೇ ತನ್ನ ತೋಟದಲ್ಲಿ ಕೆಲಸ ಮಾಡಲು ಸಹಕಾರಿಯಾಗುವಂತಹ ಉಪಕರಣಗಳನ್ನ ತಯಾರಿಸುವಂತೆ ಆ ಹಿರಿಯರು ಕೇಶವ ಅಮೈ ಅವರಲ್ಲಿ ವಿನಂತಿಸಿದ್ರು. ಆ ಬಳಿಕ ತಮ್ಮದೇ ಚಾಣಾಕ್ಷತೆಯನ್ನ ಬಳಸಿ ಅಲ್ಯೂಮಿನಿಯಂ ಏಣಿ, ಕೊಕ್ಕೆ ಸೇರಿದಂತೆ ಹಲವು ಉಪಕರಣಗಳನ್ನ ತಯಾರಿಸಿ ಕೃಷಿಕರಿಗೆ ನೀಡಿದ್ದಾರೆ. ಉತ್ತಮ ಗುಣಮಟ್ಟವನ್ನ ಹೊಂದಿರುವ ಈ ಉಪಕರಣಗಳಿಗೀಗ ದೇಶದೆಲ್ಲೆಡೆ ಭಾರಿ ಬೇಡಿಕೆ ಇದೆ. ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಒರಿಸ್ಸಾ ಮೊದಲಾದ ರಾಜ್ಯದಲ್ಲಿ ಎಸ್ಆರ್ಕೆ ಸಂಸ್ಥೆ ತಯಾರಿಸುವ ಕೃಷಿ ಉಪಕರಣಗಳಿಗೆ ಹೆಚ್ಚಿನ ಬೇಡಿಕೆಗಳು ಬರುತ್ತಿವೆ. ಗ್ಲುಕೋಮೀಡಿಯಾ ಎನ್ನುವ ಕಾಯಿಲೆಗೆ ತುತ್ತಾಗಿರುವ ಕೇಶವ ಅವರ ಕಣ್ಣುಗಳ ಕಾಂತಿಯನ್ನ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಕಳೆದುಕೊಂಡಿದ್ದಾರೆ. ಆದ್ರೂ ಅನುಭವದ ಕಾರಣದಿಂದ ಸಂಸ್ಥೆಯಲ್ಲಿ ತಯಾರಾಗುವ ಪ್ರತಿಯೊಂದು ಉಪಕರಣವನ್ನ ಸ್ವತಃ ಪರಿಶೀಲಿಸಿ ಗ್ರಾಹಕರಿಗೆ ನೀಡುವ ಕೇಶವ ಅಮೈ ಅವರ ಪ್ರಾಮಾಣಿಕ ಸೇವಾ ಕಾರ್ಯಗಳಿಂದಲೇ ಹೆಚ್ಚಿನ ಸಂಖ್ಯೆಯ ಕೃಷಿಕರು ಇವರ ಗ್ರಾಹಕರಾಗಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಜೀವನಾಧಾರಕ್ಕಾಗಿ ಸ್ಥಾಪನೆಗೊಂಡಂತಹ ಎಸ್ಆರ್ಕೆ ಸಂಸ್ಥೆ ಇಂದು ಸಂಪೂರ್ಣ ಕೃಷಿಕರ ಆಧಾರ ಸ್ತಂಭದ ರೂಪದಲ್ಲಿ ಬೆಳೆದು ನಿಂತಿದೆ. ಕೃಷಿಕರು ಬೇಡಿಕೆ ಇಡುವ ಉಪಕರಣಗಳನ್ನ ಅವರ ಬೇಡಿಕೆಗಳಿಗೆ ಅನುಗುಣವಾಗುವಂತೆ ತಯಾರಿಸಿಕೊಡುವಂತಹ ಎಸ್ಆರ್ಕೆ ಸಂಸ್ಥೆ ಈ ಕಾರಣಕ್ಕಾಗಿ ಕೃಷಿಕರ ಸಂಸ್ಥೆಯಾಗಿ ಬೆಳೆದು ಬಂದಿದೆ. ಕಣ್ಣಿನ ದೃಷ್ಟಿಯನ್ನ ಸಂಪೂರ್ಣವಾಗಿ ಕಳೆದುಕೊಂಡಿರುವಂತಹ ಕೇಶವ ಅಮೈ ಕೇವಲ ಸ್ಪರ್ಶ ಜ್ಞಾನವನ್ನ ನೆನಪಿನ ಶಕ್ತಿಯ ಮೂಲಕ ಇಂದು ಯಶಸ್ಸಿನ ಸಾಮ್ರಾಜ್ಯವನ್ನ ಕಟ್ಟುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ಒಕ್ಕಾಲಿನ ಏಣಿಗಳು ಅಂತ ಕನ್ನಡದಲ್ಲಿ ಹೇಳ್ತೇವೆ. ನಮ್ಮ ತುಳು ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಕೇರ್ ಪೋಸ್ಟ್ ಯೂನಿಫುಲ್ ಲ್ಯಾಡರ್ಸ್.
ಓಕೆ.
ಇದನ್ನು ಮಾಡುವಂತ ತಯಾರು ಮಾಡೋದಿಗೂ ಮೆಟ್ಟಲುಗಳು ಎರಡು ವಿಭಾಗದಲ್ಲಿ ಬರ್ತದೆ.
ಓಕೆ.
ಅದಕ್ಕೆ ನಾವು ತೂತು ಪ್ರಪ್ರಥಮವಾಗಿ ಅದಕ್ಕೆ ತೂತು ಪೈಪ್ ಇದೆ. ಇದೇ ತರವಾಗಿ ಎರಡೂ ಬದಿಯಲ್ಲಿ ತೂತುಗಳು ಪಾಸ್ ಆಗ್ತದೆ.
ಹ್ಮ್.
ಒಂದು ಏಣಿಗೆ ಒಟ್ಟು ಮೂವತ್ತೆಂಟು ತೂತುಗಳು ಬರ್ತದೆ. ಇದನ್ನು ನಾವೊಂದು ನಾಲ್ಕು ನಿಮಿಷದಲ್ಲಿ ಇದನ್ನು ತಯಾರು ಮಾಡ್ತೇವೆ.
ಓಕೆ.
ನಮಸ್ತೆ, ನಾನು Keshava Ammai, S R K ladders ಎಂಬ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನವೆಂಬರ್ ತಿಂಗಳಲ್ಲಿ ಆರಂಭಿಸಿ ಒಂದು ಇನ್ವೇಷಣೆ ಅನ್ವೇಷಣೆ ಇನೋವೇಷನ್ ಮುಖಾಂತರ ಈ ಅಡಿಕೆ ಮರ, ತೆಂಗು ಮರ ಹತ್ತುವಂಥ ಒಂದು ಕೂಲಿ ಕಾರ್ಮಿಕರ ಅಭಾವದ ಸಮಯದಲ್ಲಿ ನಾವೊಂದು ಕಂಡುಕೊಂಡಂತಹ ಪರಿಹಾರ ಇದೀಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲದೆ ನೆರೆಯ ಕೇರಳ, ಆಂಧ್ರ, ತಮಿಳುನಾಡು, ತೆಲಂಗಾಣ ಹಾಗೂ ಇತ್ತೀಚೆಗಿನಿಂದ ಒಡಿಸ್ಸಾ ರಾಜ್ಯಗಳಲ್ಲಿ ಕೂಡ ಕಾಳುಮೆಣಸು ಕೊಯ್ಲಿಕ್ಕೆ ಹಾಗೂ ಅಡಿಕೆ ಮರ ಏರಲಿಕ್ಕೆ ನಮ್ಮ ಈ ಕೃಷಿ ಉಪಕರಣಗಳಾದ ಏಣಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ. ನಾವು ತೊಂಬತ್ತೊಂಬತ್ತರಲ್ಲಿ ಆರಂಭವಾಗಿ ಸಣ್ಣ ಪುಟ್ಟ ಸಂಸ್ಥೆಯನ್ನು ಆರಂಭಿಸಿ ನಂತರದ ದಿನಗಳಲ್ಲಿ ಎರಡು ಸಾವಿರದ ಎಂಟರ ಬಳಿಕ ಸ್ವಲ್ಪ ದೊಡ್ಡ ಪ್ರೊಡಕ್ಷನ್ ವ್ಯಾಪ್ತಿ ಘಟಕಗಳನ್ನು ಹೊಂದಿಕೊಂಡು ಹತ್ತರಲ್ಲಿ ಇನ್ನೊಂದು ಘಟಕವನ್ನು ಮಾಡಿಕೊಂಡು ಎರಡು ಸಾವಿರದ ಹತ್ತರಲ್ಲಿ, ಹಾಗೆ ಈವಾಗ ಏಣಿ ಮಾತ್ರ ಅಲ್ಲದೆ ಕಾಳುಮೆಣಸು ಕೊಯ್ಯುವಂತಹ, ಕೋಡು ಬೇರ್ಪಡಿಸುವಂತಹ ಮಿಷಿನ್ಗಳು, ಹಾಗೆ ಯಂತ್ರಚಾಲಿತ ಟ್ರಾಲಿಗಳು, ಮಾನವ ಚಾಲಿತ ಟ್ರಾಲಿಗಳು, ಯೂನಿ ಡೈರೆಕ್ಷನಲ್ ಸ್ಪ್ರೇಯರ್ ಅಂತ, ಹಾರ್ವೆಸ್ಟಿಂಗ್ ಪೋಲ್ಸ್, ಈ ಥರದ ಎಲ್ಲ ಸಾಮಗ್ರಿಗಳನ್ನು ಮಾಡಿಕೊಂಡು ಕೃಷಿಕರಿಂದ ಕೃಷಿಕರಿಗೋಸ್ಕರ ಎನ್ನುವ ನೆಲೆಯಲ್ಲಿ ಈ ಕಾರ್ಯಕ್ರಮ, ಈ ಉಪಕರಣಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಎಲ್ಲ ಕಡೆಗಳಲ್ಲಿ ಇದನ್ನು ನಾವು ನೇರ ಮಾರುಕಟ್ಟೆಯ ಮುಖಾಂತರ ಸರಬರಾಜು ಮಾಡ್ತಾ ಇದ್ದೇವೆ. ಆರಂಭಿಸಿದ್ದು ಜೀವನಕ್ಕೋಸ್ಕರ.
ಓಕೆ.
ನಾವು ಹುಟ್ಟಿ ಬೆಳೆದು ಬಂದದ್ದು ಬಡತನದಲ್ಲಿ ಆಗಿರೋದ್ರಿಂದ ನಮಗೆ ಜೀವನೋಪಾಯಕ್ಕಾಗಿ ಈ ವೃತ್ತಿಯನ್ನು ಆರಂಭಿಸಿ, ಈವಾಗ ನಾವು ಒಂದು ಹಂತಕ್ಕೆ ಬಂದ ಮೇಲೆ ಅದನ್ನು ನಾವು ಸಮಾಜಕ್ಕೋಸ್ಕರ ಅಥವಾ ಕೃಷಿಕರಿಗೋಸ್ಕರ ಈ ಒಂದು ವ್ಯಾಪಾರ ಉದ್ದಿಮೆಯನ್ನು ಮುನ್ನಡೆಸಿಕೊಂಡು ಬರ್ತಾ ಇದ್ದೇನೆ.
ಹ್ಞೂ. ಓಕೆ. ಈಗ ಎಷ್ಟು ನಿಮ್ಮ ಸ್ಟಾಫ್ ಎಷ್ಟು ಎಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದೀರಿ ಮತ್ತು?
ಸರ್, ನೇರವಾಗಿ ನಮ್ಮಲ್ಲಿ ಒಂದು ಐವತ್ತು ಜನರಷ್ಟು ಇಲ್ಲಿ ನೇರ ಜಾಬ್ ಅಂದರೆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ.
ಹಾಗೆಯೇ ನಮಗೆ ಹೊರಗುತ್ತಿಗೆ ಆಧಾರದಲ್ಲಿ ಸುಮಾರು ಅರವತ್ತು ಜನರಷ್ಟು ಹೊರಗುತ್ತಿಗೆ ಆಧಾರದಲ್ಲಿದ್ದಾರೆ. ಹಾಗೆ ಇಂಡೈರೆಕ್ಟ್ ಜಾಬ್ ಅಂತ ನಾವು ಹೇಳ್ತೇವೆ, ಅದು ಒಂದು ಸಾವಿರಕ್ಕಿಂತ ಮಿಗಿಲಾಗಿ ನಾವು ಇದರಲ್ಲಿ ಜಾಬ್ ಕ್ರಿಯೇಷನ್ ಆಗಿದೆ. ಯಾಕಂದರೆ ಏನೇ ಉದ್ದಿಮೆ ಅಂದರೆ ಸಣ್ಣ ಮಟ್ಟಿನ ಉದ್ದಿಮೆ ಅಲ್ಲ, ಇಲ್ಲಿ ನಮ್ಮಲ್ಲಿಂದ ಹೊರ ಹೋಗಿರುವಂತಹ ಅನೇಕರು ಈ ಉದ್ದಿಮೆಯನ್ನು ಆರಂಭಿಸಿದ್ದಾರೆ. ಹಾಗೆಯೇ ಈ ಥರ ಈ ಡೀಲರ್ಗಳು, ಏಜೆಂಟ್ಗಳು ಇವುಗಳೆಲ್ಲ ಸೇರಿ ಇಂಡೈರೆಕ್ಟ್ ಜಾಬ್ಸ್ ಅಂತ ಸಾಧಾರಣ ಸಾವಿರಕ್ಕಿಂತ ಮಿಕ್ಕಿ ಇಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಇದು ನಮಗೆ ಬಹಳ ಸಂತೋಷದ ವಿಷಯ ಕೂಡ ಹೌದು.